ಹಲೋ, ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. So welcome to PMA Kannada. ಮೊದಲನೇದಾಗಿ ನಿಮಗೆ ration card ಏನಿದೆ ಇವತ್ತು ಲೈವ್ ಆಗಿದೆ. ಸೊ ಹೊಸ ration card, ಈ ಒಂದು ಹೊಸ ರೇಷನ್ ಕಾರ್ಡ್ನ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಮತ್ತು ಏನೇನೆಲ್ಲ ದಾಖಲಾತಿಗಳು ಬೇಕು ಅನ್ನೋದು, ಏನೇನೆಲ್ಲ ದಾಖಲಾತಿ ಬೇಕು ಅನ್ನೋದನ್ನ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಲೈವಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಸೊ ರೇಷನ್ ಕಾರ್ಡ್ದು ಸ್ಟಾರ್ಟ್ ಆಗಿದೆಯಾ ಅಂತ ನೋಡಿ, ಲಾಗಿನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಲಾಗಿನ್ ಮಾಡ್ತಾ ಇದ್ದೀನಿ. ಲಾಗಿನಲ್ಲಿ ನೋಡ್ಕೊಳ್ಳಿ, ಇದು ಕಂಪ್ಲೀಟ್ ನಿಮಗೆ ರೇಷನ್ ಕಾರ್ಡ್ದು ವೆಬ್ಸೈಟ್ ಆಗಿರುತ್ತೆ. ಸೊ ಇದು ಗ್ರಾಮ ಒಂದು. ಸೊ ನಿಮಗೆಲ್ಲ ವಾಯ್ಸ್ ಕೇಳಿಸ್ತಾ ಇದೆ ಅಂತ ಅನ್ಕೋತೀನಿ. ನೋಡಿ, ಸೊ ನಿಮ್ಗೆ ಹಾರಿಜೆಂಟಲ್ ಆಗಿ ಯಾವ ಥರ ಇರುತ್ತೆ ನಿಮಗೆ ration card ನೋಡ್ಕೊಳ್ಳಿ ಇಲ್ಲಿ. ಸೊ ಮೊದಲನೇದು ಬಂದು ನಿಮಗೆ ಹೊಸ ಪಡಿತರ ಚೀಟಿ ಅಂತ. ಸೊ ಡೇಟ್ ನೋಡ್ಕೊಳ್ಳಿ ನಿಮಗೆ 11.09.2025. ಸೊ ನಿಮಗೆ ಇಲ್ಲಿ ರೇಷನ್ ಕಾರ್ಡ್ದು ಲಾಗಿನ್ ಏನಿದೆ ಇಲ್ಲಿ ನೋಡ್ಕೊಳ್ಳಿ. ಇಲ್ಲಿ ಹೊಸ ration card ಅಂತ ಏನಿದೆ, ಸೊ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ration card ನೋಡಿ ಓಪನ್ ಆಗಿದೆ. ಇಲ್ಲಿ ನಿಮಗೆ new ration card ಅಪ್ಲಿಕೇಶನ್ ಅಂತ ಏನಿದೆ, ಸೊ ರೇಷನ್ ಕಾರ್ಡ್ದು ಹೊಸ ಅಪ್ಲಿಕೇಶನ್ ಓಪನ್ ಆಗಿರುವಂಥದ್ದು. ಈ ಒಂದು ರೇಷನ್ ಕಾರ್ಡ್ಗೆ ನಿಮಗೆ ದಾಖಲಾತಿಗಳು ಏನೇನು ಬೇಕು ಅನ್ನೋದನ್ನ ಕಂಪ್ಲೀಟಾಗಿ ಹೇಳ್ಬಿಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನೀವು ಯಾರ್ಯಾರೆಲ್ಲ ಹೊಸದಾಗಿ ರೇಷನ್ ಕಾರ್ಡ್ನ ಅಪ್ಲೈ ಮಾಡ್ತಾ ಇರ್ತೀರ ಅಂಥವರು ಮೊದಲನೇದಾಗಿ ಆಧಾರ್ ಕಾರ್ಡ್ನ ಮಾಡಿಸ್ಕೊಂಡಿರಬೇಕು. ಸೊ ನಿಮ್ಮ ಮನೇಲಿ ಯಾರ್ಯಾರೆಲ್ಲ ಇದ್ದಾರೆ ಅವ್ರದ್ದೆಲ್ಲರದ್ದು ಸಹ ಆಧಾರ್ ಕಾರ್ಡು ನಿಮ್ಮ ಹತ್ರ ಇರಬೇಕಾಗತ್ತೆ. ಆಧಾರ್ ಕಾರ್ಡ್ ಇದ್ದಾದಮೇಲೆ ಸೊ ಮನೆ ಯಜಮಾನಿ ಅಂತ ಯಾರಿದ್ದಾರೆ, ಸೊ ಮನೆ ಯಜಮಾನಿಯವ್ರದ ಒಂದು ಇನ್ಕಮ್ ಸರ್ಟಿಫಿಕೇಟ್, ಒಂದು ಆದಾಯ ದೃಢೀಕರಣ ಪತ್ರ ಅಂತ ಏನಿದೆ, ಸೊ ಈ ಒಂದು ಆದಾಯ ದೃಢೀಕರಣ ಪತ್ರನ ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಸೊ ನಿಮ್ಮ ಮನೇಲಿ ಯಾರ್ದಾಗಿರೂ ಪರವಾಗಿಲ್ಲ, ಸೊ ಮನೆ ಯಜಮಾನ ಆಗಿರ್ಬೋದು, ಯಜಮಾನಿ ಆಗಿರ್ಬೋದು, ಯಾರ್ದಾರು ಪರವಾಗಿಲ್ಲ. ಸೊ ಒಬ್ರದಾರು ಇನ್ಕಮ್ ಸರ್ಟಿಫಿಕೇಟ್ನ ನೀವು ಅಪ್ಲೈ ಮಾಡ್ಬೇಕಾದ್ರೆ ಹಾಕಬೇಕಾಗತ್ತೆ. ಸೊ ಹಾಗಾಗಿ 1,20,000 ರೂಪಾಯಿ ಒಳಗಡೆ ಇರುವಂಥವ್ರು BPL ಕಾರ್ಡ್ಗೆ ಅರ್ಜಿಗಳನ್ನ ಹಾಕೋಬೋದಾಗಿರುತ್ತೆ.
ಓಕೆ, ಕ್ಲಿಯರಾಗಿ ತಿಳ್ಕೊಳ್ಳಿ. 1,20,000 ರೂಪಾಯಿ ಒಳಗಡೆ ಯಾರ್ದು ಇನ್ಕಮ್ ಇರುತ್ತೆ ಅಂಥವ್ರು ನಿಮಗೆ ಆ ಒಂದು BPL ಕಾರ್ಡ್ಗೆ ಅರ್ಜಿನ ಹಾಕೋಬೋದಾಗಿರುತ್ತೆ. ಅದಾದ ನಂತರ ನಿಮಗೆ ಇನ್ನು ಮಿಕ್ಕಿದವ್ರದ್ದು ನಿಮ್ಮ ಯಾರ್ಯಾರು ಇದ್ದಾರೆ, ನಿಮ್ಮ ಮಕ್ಕಳಾಗಿರ್ಬೋದು, ಇದಾಗಿರ್ಬೋದು, ಸೊ ಫಿಂಗರ್ ಪ್ರಿಂಟ್ನ ಕೊಟ್ಟು ಲಾಗಿನ್ ಮಾಡ್ಕೋಬೇಕಾಗತ್ತೆ. ಇದು OTP ಮೂಲಕ ನಿಮಗೆ ಆಗುವಂಥದ್ದಲ್ಲ. ಸೊ ನೀವು ಹತ್ತಿರದಲ್ಲೇ ಇರುವಂಥ ಗ್ರಾಮ ಒನ್ ಆಗಿರ್ಬೋದು, ಕರ್ನಾಟಕ ಒನ್ ಆಗಿರ್ಬೋದು, ಅಥವಾ ನಿಮಗೆ ಬೆಂಗಳೂರು ಒನ್ ಆಗಿರ್ಬೋದು, ಈ ಒಂದು ಸೆಂಟರ್ಗಳಿಗೆ ಹೋಗಿ ನೀವು ಹೊಸ ರೇಷನ್ ಕಾರ್ಡ್ನ ಅಪ್ಲೈ ಮಾಡ್ಕೊಳ್ಳಿ. ಇದು ಕೇವಲ ನಿಮಗೆ ಈಗ 5 ಗಂಟೆಗೆ ಸ್ಟಾರ್ಟ್ ಆಗಿರುವಂಥದ್ದು, ನಿಮಗೆ 6 ಗಂಟೆಗೆ ಕ್ಲೋಸ್ ಆಗುತ್ತೆ. ಸೊ ಇದಕ್ಕೂ ಮುಂಚೆ ನಾನು ಗ್ರೂಪಲ್ಲಿ ನಿಮಗೆ ಅಪ್ಡೇಟ್ ಮಾಡಿದೆ. ಸೊ ಗ್ರೂಪ್ಗೆ ಯಾಕೆ ಜಾಯ್ನ್ ಆಗಿ ಅಂತಾರೆ, ನಿಮಗೆ ಮುಂಚಿತವಾಗಿ ಏನು ಬರುತ್ತೆ ಆ ಒಂದು ಅಪ್ಡೇಟ್ಸ್ಗಳನ್ನ ನಿಮಗೆ ಈ ಒಂದು ಗ್ರೂಪಲ್ಲಿ ಹಾಕ್ತಾ ಇರ್ತೀವಿ. ಹಾಗಾಗಿ ನೀವು ಹೆಚ್ಚು ಗ್ರೂಪ್ಗಳಿಗೆ ಸೇರ್ಕೊಂಡಿದ್ರೆ ಇನ್ಫಾರ್ಮೇಷನ್ಗಳು ನಿಮಗೆ ಬೇಗ ಬೇಗ ಸಿಗ್ತಾ ಇರುತ್ತೆ. ಸೊ ಕಳೆದ ಒಂದು 6 ತಿಂಗಳಿಂದ ನಾನು ನಿಮಗೆ ವಿಡಿಯೋಗಳು ಮಾಡೋಕ್ಕಾಗಿರಲ್ಲ, because ಈ ಒಂದು ration card 6 ತಿಂಗಳಿಂದನೂ ಇತ್ತು. ಅದಕ್ಕೋಸ್ಕರ ಸ್ವಲ್ಪ ಬ್ಯುಸಿ ಇದ್ದಿದ್ರಿಂದ ನಾನು ನಿಮಗೆ ವೀಡಿಯೋಸ್ಗಳನ್ನ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇವಾಗ ನಿಮಗೆ ಹೊಸ ರೇಷನ್ ಕಾರ್ಡ್ದು ಅಪ್ಡೇಟ್ ಕೊಡಿ ಸರ್ ಅಂತ ತುಂಬ ಜನ ಕೇಳ್ತಾಯಿದ್ರು, ಕಾಲ್ ಮಾಡ್ತಾಯಿದ್ರು. ಹಾಗಾಗಿ ನಿಮಗೆ ಅಪ್ಡೇಟ್ ಬರ್ತಿದ್ದಂಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಹತ್ರದಲ್ಲೇ ಇರುವಂಥ ಗ್ರಾಮ್ 1, ಬೆಂಗಳೂರು 1 ಮತ್ತು ಕರ್ನಾಟಕ 1 ಅಂತ ಏನಿದೆ ಅಲ್ಲಿಗೆ ಹೋಗ್ಬಿಟ್ಟು ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಇಲ್ಲಿ ನೋಡ್ಕೋಬೋದು ನಿಮಗೆ. ಸೊ ನಿಮಗೆ ಎಷ್ಟು ಹೇಳಿದ್ದು ಅಪ್ಲಿಕೇಶನ್ಗಳಲ್ಲಿ ಯಾವ್ಯಾವೆಲ್ಲ ದಾಖಲಾತಿಗಳು ಬೇಕು ಅನ್ನೋದನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮಗೆ ಒಂದು ಪಡಿತರ ಚೀಟಿ ಅಂದರೆ ರೇಷನ್ ಕಾರ್ಡ್ದು ನಿಮಗೆ ಕರೆಕ್ಷನ್ನು ಸಹ ಬಿಟ್ಟಾಗ ನಾನು ನಿಮಗೆ ಅಪ್ಡೇಟು ಸಹ ಮಾಡ್ತಾ ಇರ್ತೀನಿ. ಇವಾಗ ಕೇವಲ 1 ಗಂಟೆ ಟೈಮ್ ಮಾತ್ರ, 11ನೇ ತಾರೀಕು 9ನೇ ತಿಂಗಳು 2025 5 ಗಂಟೆಯಿಂದ 6 ಗಂಟೆವರೆಗೂ ಸಹ ಮಾತ್ರನೇ ನಿಮಗೆ ಈ ಒಂದು ration card ರನ್ನಿಂಗ್ ಇರುವಂಥದ್ದು. ಹಾಗಾಗಿ ಅಷ್ಟರಲ್ಲಿ ಯಾರ್ಯಾರೆಲ್ಲ ration card ಮಾಡಿಸ್ಕೋಬೇಕು ಅವ್ರು ಹೋಗಿ ಮಾಡಿಸ್ಕೊಳ್ಳಿ. ಇದರಲ್ಲಿ ನಿಮಗೆ ಕೆಲವೊಂದು ಮೇಜರ್ ಒಂದಷ್ಟು ಇನ್ಫಾರ್ಮೇಷನ್ ಹೇಳ್ಬಿಡ್ತೀನಿ, ಕೇಳ್ಕೊಳ್ಳಿ. ಏನು ಅಂತ ಹೇಳಿದ್ರೆ, ಮೊದಲನೇದಾಗಿ ಈಗ ಆಲ್ರೆಡಿ ಬೇರೆ ಕಾರ್ಡ್ಗಳಲ್ಲಿ ಒಬ್ಬೊಬ್ಬರು ಜಾಯ್ನಲ್ಲಿ ಇರ್ತಾರೆ, ಅದರಲ್ಲೂ ಗಂಡಸರು ಜೆಂಟ್ಸ್ ಅಂತ ಏನಿರ್ತಾರೆ ಅಂಥವ್ರು ನೀವೇನಾದ್ರು ಮತ್ತೆ ಹೊಸ ಅಪ್ಲಿಕೇಶನ್ಗೆ ಹಾಕೋಕೆ ಹೋದರೆ ತಗೊಳ್ಳೋದಿಲ್ಲ. ಅಂದರೆ ಇಲ್ಲಿ ಅಪ್ಲಿಕೇಶನ್ ತಗೊಳುತ್ತೆ, ಬಟ್ ನಿಮಗೆ ಅದು ಅಪ್ರೂವಲ್ನ ಮಾಡೋದಿಲ್ಲ. ಹಾಗಾಗಿ ಮೊದಲನೇದು ಹಳೆ ಕಾರ್ಡಲ್ಲಿ ಏನೋ ಇದ್ದರೆ ಡಿಲೀಟ್ ಮಾಡಿಸಿ. ಆ ಡಿಲೀಟ್ನ ಮಾಡಿಸಾದ ಮೇಲೆ ನೀವು ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿ, ಇಲ್ಲ ಅಂದರೆ ನಿಮಗೆ ಅಪ್ಲಿಕೇಶನ್ ವರ್ಕ್ ಆಗೋದಿಲ್ಲ. ಹಾಗಾಗಿ ಅವರು ಅಪ್ರೂವಲ್ ಮಾಡೋದಿಲ್ಲ ನಿಮಗೆ ಫುಡ್ ಡಿಪಾರ್ಟ್ಮೆಂಟಲ್ಲಿ. ನೀವು ಹಳೆ ರೇಷನ್ ಕಾರ್ಡಲ್ಲಿ ಇತ್ತು ಅಂತಂದರೆ ಅದ್ರಲ್ಲಿ ಡಿಲೀಟ್ ಮಾಡಿಸಿ, ವ್ಯಾಲಿಡ್ ರೀಸನ್ನ ಕೊಟ್ಟು ಡಿಲೀಟ್ ಮಾಡಿಸ್ಬೇಕಾಗತ್ತೆ. ಕೆಲವು ಟೈಮ್ಗಳಲ್ಲಿ ಜೆಂಟ್ಸ್ದು ನಿಮಗೆ ಡಿಲೀಟ್ ಮಾಡಿಕೊಡೋದಿಲ್ಲ. ಕಾರಣ ಒಂದು ಕೆಲವರು GST ಇರ್ಬೋದು, ಗೌರ್ಮೆಂಟ್ ಅಫಿಷಿಯಲ್ಗಳಿರ್ತಾರೆ, IT returns ಮಾಡಿರ್ತಾರೆ, ಹಾಗಾಗಿ ಮಾಡಿಕೊಡೋದಿಲ್ಲ. ನಿಮಗೆ ಈಗ ಏನಿದೆ, ಈಗ ಏನು ಹೊಸ ರೇಷನ್ ಕಾರ್ಡ್ಗಳನ್ನ ಬಿಟ್ಟಿರ್ತಾರೆ, ಆ ಒಂದು ರೇಷನ್ ಕಾರ್ಡ್ಗಳಿಗೆ ನೀವು ಯಾರು ಆ ಹಳೆ ರೇಷನ್ ಕಾರ್ಡಲ್ಲಿ ಇಲ್ಲ ಅಂದರೆ ಹೊಸ್ದಾಗಿ ಮಾತ್ರ ಅಪ್ಲಿಕೇಶನ್ ಹಾಕೋತಿದ್ದೀನಿ ಅಂತ ಇರುವಂಥವ್ರು ಬೇಕಾದ್ರೆ ಅಪ್ಲಿಕೇಶನ್ ಹಾಕೋಬೋದು. ಲೇಡೀಸ್ಗೆ ಯಾವುದೇ ರೀತಿಯಾದಂಥ ಆ ಥರ ಡಿಲೀಷನ್ದು ಇಶ್ಯೂ ಇರೋದಿಲ್ಲ. ಸೊ ಮದುವೆ ಆಗಿ ನೀವು ಗಂಡನ ಮನೆಗೆ ಹೋಗ್ತಿದ್ದೀರಾ ಅಂದರೆ ನಿಮ್ಮ ತಂದೆ ತಾಯಿ ಮನೇಲಿ ಏನಿರ್ತಾರೆ ಅಲ್ಲಿ ನೀವು ಡಿಲೀಟ್ ಮಾಡಿಸ್ಬಿಟ್ಟು ಬೇಕಾದ್ರೆ ಡೈರೆಕ್ಟಾಗಿ ಹೊಸ ಕಾರ್ಡ್ಗೆ ನೀವು ಅಪ್ಲಿಕೇಶನ್ ಹಾಕೋಬೋದಾಗಿರುತ್ತೆ. ಸೊ ಇದಿಷ್ಟು ನಿಮಗೆ ಹೊಸ ಒಂದು ರೇಷನ್ ಕಾರ್ಡ್ದು ಮಾಹಿತಿಯಾಗಿತ್ತು. ನಿಮ್ಗೇನೋ ಡೌಟ್ ಇತ್ತು ಅಂತಂದರೆ ನಿಮ್ಮ ಕಮೆಂಟ್ ಮಾಡಿ. ಆ ಕಮೆಂಟ್ ಮಾಡಿರೋದಕ್ಕೆ ನಾನು ನಿಮಗೆ ಏನು ಅಂತ ನಿಮಗೆ ಅಪ್ಡೇಟ್ಸ್ಗಳು ಕೊಡ್ತಾ ಇರ್ತೀನಿ. ನಿಮ್ಗೆ ಏನೋ ಡೌಟ್ಸ್ ಇತ್ತು ಅಂದರೂ ಸಹ ನೀವು ಅಪ್ಡೇಟ್ ಮಾಡ್ಬೋದು. ಸೊ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಸಾಧ್ಯ ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಯಾರಿದ್ದಾರೆ ಅವ್ರಿಗೆ ಶೇರ್ ಮಾಡಿ. ಇಮಿಡಿಯೇಟಾಗಿ ಯಾರು ಒಂದು ರೇಷನ್ ಕಾರ್ಡನ್ನ ಮಾಡ್ಕೋಬೇಕು ಅಂತಿರ್ತಾರೆ ಅಂಥವ್ರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿಬಿಟ್ಟು, ಸೊ ಅವರು ಸಹ ಒಂದು ರೇಷನ್ ಕಾರ್ಡನ್ನ ಮಾಡಿಸ್ಕೋಬೋದಾಗಿರುತ್ತೆ. ಸೊ ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you so much, friends.